ಮಹಿಮೆ ರಾಜನೇ ನಿಮಗೆ ಸ್ತೋತ್ರಪ್ಪ. ಅಪ್ಪ ಕರ್ತನೇ ನಿಮಗೆ ವಂದನೆ ದೇವ. Thank you Jesus, hallelujah. ಅಪ್ಪ ಸರ್ವೋನ್ನತನೇ ನಿಮಗೆ ಸ್ತೋತ್ರಪ್ಪ. Thank you Jesus, hallelujah. ಅಪ್ಪ ಎಲ್ಲ ಘನ ಮಾನವ ದೇವ, ಎಲ್ಲ ಸ್ತುತಿಯು ನಿಮಗೆ ಸಲ್ಲಲಿ ದೇವ. ಕರ್ತನೇ ನಿಮಗೆ ಸ್ತೋತ್ರಪ್ಪ. ಅವು ತಂದೆ ಇದುವರೆಗೂ ನಮ್ಮನ್ನು ಆರಾಧನೆ ನಡೆಸಿದಂತ ದೇವರೇ ನಿಮಗೆ ಸ್ತೋತ್ರ ದೇವಪ್ಪ. ಸ್ತುತಿಗೆ ಪಾತ್ರನೇ ನಿಮಗೆ ಸ್ತೋತ್ರಪ್ಪ. Thank you Jesus, hallelujah. ಅಪ್ಪ ನಿಮಗೆ ವಂದನೆ. Thank you Jesus, hallelujah. ಪ್ರಿಯರೇ, ಈ ಒಂದು ಸಮಯ ಇಂದಿನ ಒಂದು ತರಗತಿಯಲ್ಲಿ ನಾವು ಧ್ಯಾನಿಸಿದ್ದೇವೆ. ಆ ಒಂದು ಆ ವಾಕ್ಯಗಳನ್ನು ಪುನಃ ಈ ಒಂದು ಧ್ಯಾನಿಸೋಣ. ಈ ಒಂದು ಅದ್ಭುತವಾದಂತ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ. Thank you father. ಆ ಒಂದು ಹಿಂದಿನ ತರಗತಿಯಲ್ಲಿ ಶುಕ್ರವಾರ ದಿನದಲ್ಲಿ ಆ ಸಹೋದರರು ಆ ಹೇಳಿರಂತಹ ಒಂದು ವಾಕ್ಯಗಳನ್ನು ಈ ಒಂದು ದಿನದಲ್ಲಿ ಆ ಈ ಒಂದು ಸಮಯದಲ್ಲಿ ಧ್ಯಾನಿಸೋಣ. Praise the Lord, hallelujah. Thank you Jesus, hallelujah. Praise the Lord Jesus. Yes, ಪ್ರಭು ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಿಯರೇ, ನಿಮ್ಮೆಲ್ಲರನ್ನು ಕೂಡ ಜೀವಂತ ದೇವರ ಜೀವವುಳ್ಳ ಪ್ರಭುವಿನ ವಾಕ್ಯಗಳಿಗಾಗಿ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತೇನೆ. Yes Lord, thank you Jesus, praise you Lord, hallelujah. ವಿಶೇಷವಾಗಿ ಪ್ರಿಯರೇ, ನಾವು ಪ್ರತಿಯೊಬ್ಬರೂ ದೇವರ ವಾಕ್ಯದ ಮೂಲಕವಾಗಿ ಅನುದಿನವೂ ಸ್ವರ್ಗೀಯ ರಹಸ್ಯಗಳನ್ನು ನಾವು ಧ್ಯಾನಿಸುತ್ತಾ ಇದ್ದೇವೆ. ಅದರಲ್ಲೂ ಕೂಡ ಮುಖ್ಯವಾಗಿ ನಾವು ಕಳೆದ ತರಗತಿಯಲ್ಲಿ ವಿಶೇಷವಾಗಿ ವಿಧೇಯತ್ವದ ಬಗ್ಗೆ ನಾವು ಧ್ಯಾನಿಸ್ತಿದ್ದೀವಿ. ವಿಧೇಯತ್ವವು ವಿಧೇಯತ್ವವು ನಮ್ಮನ್ನು ಅಲೌಕಿಕವಾದಂತಹ ಜೀವನದಲ್ಲಿ ಮುನ್ನಡೆಸುವಂತ ಅದ್ಭುತ ಕಾರ್ಯಗಳಲ್ಲಿ ಮುನ್ನಡೆಸುವಂತಹ ಕೀಲಿಕೈಯಾಗಿದೆ ಎಂಬುದಾಗಿ. ಅದರ ಅರ್ಥ, ಒಬ್ಬ ವ್ಯಕ್ತಿಯು ಆತನು ವಿಧೇಯತ್ವದಲ್ಲಿ ಮುನ್ನಡೆಯುವಂಥದ್ದು ಆತನ ಜೀವಿತದಲ್ಲಿ ಅಲೌಕಿಕವಾದ ಅತ್ಯದ್ಭುತವಾದ ಕಾರ್ಯಗಳಿಗೆ ಬಾಗಿಲನ್ನು ತೆರೆಯುವಂತಹ ಮುಖ್ಯವಾದಂತಹ ಕೀಲಿಕೈಯಾಗಿದೆ. ಇನ್ the same way ಪ್ರಿಯರೇ, ನಾವು ಅದನ್ನು ಧ್ಯಾನಿಸುವಾಗ ಮುಂದುವರೆದ ಎರಡು ವಿಷಯಗಳನ್ನು ಧ್ಯಾನಿಸಿದ್ವಿ. ದೇವರ ವಾಕ್ಯದಲ್ಲಿ ನಾವು ನೋಡಿದ್ದೇವೆ ಪ್ರಿಯರೇ, ಪ್ರಭುವಿನ ವಾಗ್ದಾನದಲ್ಲಿ ತಿಳಿಸುವಂತೆ ನಾವು ಅಭಿಷೇಕಿಸಿದವರನ್ನು ಮುಟ್ಟಬೇಡ, ನಾನು ಅಭಿಷೇಕಿಸಿದವರನ್ನು ಮುಟ್ಟಬೇಡ ಎಂಬುದಾಗಿ ಕೀರ್ತನೆ ನೂರ ಐದನೇ ಅಧ್ಯಾಯದಲ್ಲಿ ಧ್ಯಾನಿಸಿದಂತೆ. ಅದರ ಅರ್ಥ, ನಾವು ಪರರ ಬಗ್ಗೆ ಮಾತನಾಡುವಾಗ ನಮ್ಮ ಜೀವನದಲ್ಲಿ ಯಾವ ರೀತಿ ಕಾರ್ಯಗಳು ನಮ್ಮ ಜೀವನದಲ್ಲಿ ನೆರವೇರುತ್ತವೆ ಎಂಬುದಾಗಿ ವಿಮೋಚನಾ ಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ನೋಡಿದ್ದೇವೆ. ಯಾವಾಗ ಮೋಶೆಯ ವಿರುದ್ಧವಾಗಿ ಆ ಆ ಮೋಶೆಯ ಸಹೋದರ ಸಹೋದರ ಅಂತ ಮಿರಿಯಳು ಮತ್ತೆ ಮೋಶೆಯ ಸಹೋದರನಾದಂತ ಅರೋನನು ಇಬ್ಬರು ಕೂಡ ಮಾತನಾಡುವಾಗ ಐದು ಅಂಶಗಳು ಅವರ ಜೀವಿತದಲ್ಲಿ ಯಾವ ಒಂದು ಕಾರ್ಯಗಳು ನೆರವೇರಿಸಲ್ಪಟ್ಟು ಎಂಬುದು ನಮಗೆ ತಿಳಿದಿದೆ. ಸೊ ಮುಂದುವರೆದ ಭಾಗದಲ್ಲಿ ನಾವು ಧ್ಯಾನಿಸುತ್ತಿದ್ದೇವೆ. ಎರಡು ಕೋರಿಂತ ಎರಡು ಕೋರಿಂತರಿಗೆ ಬರೆದ ಪತ್ರಿಕೆಯಲ್ಲಿ ಐದನೇ ಅಧ್ಯಾಯದಲ್ಲಿ ಮತ್ತು ಐದನೇ ಅಧ್ಯಾಯ ಆ ವಾಕ್ಯ ಹದಿನೈದರಲ್ಲಿ ನಾವು ಧ್ಯಾನಿಸಿದ್ದೀವಿ. ಅದರಲ್ಲಿ ನಾವು ಧ್ಯಾನಿಸುವಾಗ ನಾವು ಯಾರನ್ನು ಯಾರನ್ನು ಕೇವಲ ಬರೀ ಮಾನವ ದೃಷ್ಟಿಯಿಂದ ನೋಡದೆ ನಾವು ಯಾರನ್ನು ಕೇವಲ ಬರೀ ಮಾನವ ದೃಷ್ಟಿಯಿಂದ ನೋಡದೆ ನಾವು ಪ್ರತಿಯೊಬ್ಬರನ್ನು ಕೂಡ ಕ್ರಿಸ್ತನ ಸ್ವಭಾವದಲ್ಲಿ ಕ್ರಿಸ್ತನಂತೆ ನಾವು ಇತರರನ್ನು ನಾವು ಕಾಣಬೇಕಾಗಿ ಅದರ ಅರ್ಥ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ತಿರುಗಿ ಹುಟ್ಟಿರುವಂತಹ ಮಕ್ಕಳಾದ ನಾವು ಪ್ರತಿಯೊಬ್ಬರು ಕೂಡ ದೈವ ವಾಕ್ಯದಲ್ಲಿ ಧ್ಯಾನಿಸುವಂತಹ ಧ್ಯಾನಿಸುವಂತೆ ನಾವು ಯಾರನ್ನೂ ಕೂಡ ಕೇವಲ ಬರೀ ಮನುಷ್ಯನ ದೃಷ್ಟಿಯಿಂದ ನೋಡದೆ ಕ್ರಿಸ್ತ ಯೇಸುವಿನ ಸ್ವಭಾವದಲ್ಲಿ ಕ್ರಿಸ್ತ ಯೇಸುವಿನಂತೆ ನಾವು ನೋಡಬೇಕು ಎಂಬುದಾಗಿ. ಯಾಕಂದ್ರೆ ಎರಡು ಕೊರಿಂಥ ಬರಿಗೆ ಬರೆದ ಪತ್ರಿಕೆ ಐದು ಹದಿನೈದರಲ್ಲಿ ನಾವು ತಿರುಗಿ ಹುಟ್ಟಿದ್ದೇವೆ ಎಂಬುದಾಗಿ ಪ್ರಕಟಿಸಲ್ಪಡುತ್ತದೆ. ನೂತನ ಸೃಷ್ಟಿಯಾಗಿದ್ದೇವೆ ಎಂಬುದಾಗಿ ಹದಿನಾರನೇ ಅಧ್ಯಾಯದಲ್ಲಿ ನಾವು ಧ್ಯಾನಿಸುವಾಗ ಗೊತ್ತಾಗುತ್ತದೆ. ನಾವು ಪ್ರತಿಯೊಬ್ಬರು ಕೂಡ ಕ್ರಿಸ್ತ ಯೇಸುವಿನಂತೆ ಇತರರನ್ನು ನಾವು ಕಾಣಬೇಕು. ಯಾಕಂದರೆ ಯಾರ ಬಗ್ಗೆಯೂ ಕೂಡ ನಾವು ಮಾತನಾಡುವಾಗ ಸೂಕ್ಷ್ಮವಾಗಿ ಅವರು ನಮ್ಮಂತೆಯೇ ದೇವರ ಹೋಲಿಕೆಯಲ್ಲಿ ಉಂಟಾ ಉಂಟಾಗಿರುವಂತಹ ದೇವರ ಅಚ್ಚುಮೆಚ್ಚಿನ ಪ್ರಿಯ ಮಕ್ಕಳು ಎಂಬುದನ್ನು ನಾವು ಎಂದಿಗೂ ಕೂಡ ಮರೆತು ಬಿಡಬಾರದು. ಸೊ ಅದಕ್ಕಾಗಿ ಪ್ರಿಯರೇ, ನಾವು ಇತರರ ಬಗ್ಗೆ ಮಾತನಾಡುವಾಗ ಬಿ ಕೇರ್ಫುಲ್ ಬಿ ಕೇರ್ಫುಲ್ ಆಗಿ ಇರಬೇಕು. ಯಾತಕ್ಕಾಗಿ ನಾವು ಮಾತನಾಡುವಾಗ ಆತರ ಇತರರ ಬಗ್ಗೆ ಮಾತನಾಡಲೇಬಾರದು. ಇತರರ ಬಗ್ಗೆ ನಾವು ಮಾತನಾಡಲೇಬಾರದು. ನೀವು ಮಾತನಾಡುವಾಗಿದ್ದಲ್ಲಿ ಅವರ ಒಳಿತಿನ ಕಾರ್ಯಗಳನ್ನು, ಅವರ ಅವರನ್ನು ಉತ್ತೇಜಿಸುವಂತ ಕಾರ್ಯಗಳನ್ನು ಮಾತನಾಡುವ ಮಾತನಾಡುವ ಹೊರತು ಬೇರೆ ಯಾವುದನ್ನು ಮಾತನಾಡಬಹುದು. ಯಾವುದೇ ಕಾರಣಕ್ಕೂ ಅವರ ಜೀವಿತದಲ್ಲಿ ಆದಂತಹ ಒಂದು ಘಟನೆಗಳನ್ನು ನಾವು ಯಾವುದೇ ಕಾರಣಕ್ಕೂ ಮಾತನಾಡಲಿಕ್ಕೆ ಅಥವಾ ಅದರ ಬಗ್ಗೆ ತೀರ್ಪನ್ನು ಕೊಡಲಿಕ್ಕೆ ಅಥವಾ ಅದನ್ನು ಸಂಕ್ಷಿಪ್ತವಾಗಿ ಸರಿ ತಪ್ಪನ್ನು ಅವಲೋಕಿಸುವುದಕ್ಕಾಗಿ ಯಾವುದೇ ಕಾರಣಕ್ಕೂ ದೇವರು ನಮಗೆ ಅಧಿಕಾರವನ್ನು ಕೊಡಲ್ಪಟ್ಟಿಲ್ಲ, ದೇವರು ನಮಗೆ ಅಧಿಕಾರವನ್ನು ಕೊಟ್ಟಿಲ್ಲ. ಸೊ ಹಾಗಾಗಿ ಪ್ರಿಯರೇ, ದೈವವಾಕ್ಯದಲ್ಲಿ ನಾವು ನೋಡುವಾಗ ಯಾಕೋಬನು ಬರೆದ ಗ್ರಂಥದಲ್ಲಿ ಮೂರು ಏಳರಲ್ಲಿ ನಾವು ನೋಡುವಾಗ ಈ ರೀತಿ ಹೇಳುತ್ತದೆ, ಸಕಲ ಜಾತಿಯ ಪ್ರಾಣಿ ಪಕ್ಷಿಗಳನ್ನು, ಹರಿದಾಡುವ ಜಂತುಗಳನ್ನು, ಜಲಜೀವಿಗಳನ್ನು ಮಾನವನು ಪಳಗಿಸಬಲ್ಲನು, ಪಳಗಿಸಿಯೂ ಇದ್ದಾನೆ. ಆದರೆ ನಾಲಿಗೆಯನ್ನು ಹತೋಟಿಗೆ ತರಲು ಯಾರಿಂದಲೂ ಸಾಧ್ಯವಿಲ್ಲ. ಅದು ಸತತ ಕೇಡನ್ನುಂಟು ಮಾಡುವ ಕಿಡಿ, ಮೃತ್ಯುಕಾರಕವಾದ ವಿಷಕೊಂಡಿ. ಅದರ ಅರ್ಥ ಏನು ಅಂದ್ರೆ ಪ್ರಿಯರೇ, ನೀವು ಬಾಯಿಂದ ಬರುವಂತಹ, ನಿಮ್ಮ ಬಾಯಿಂದ ಬರುವಂತಹ ನುಡಿಗಳನ್ನು ಮೃತ್ಯುಕರವಾದ ವಿಷಕೊಂಡಿ ಎಂಬುದಾಗಿ. ಅದರ ಅರ್ಥ ಬರೀ ಒಂದು ಪಾಠನ್ನು ಧ್ಯಾನಿಸದೆ ಜ್ಞಾನೋಕ್ತಿ ಹದಿನೆಂಟನೇ ಅಧ್ಯಾಯ ವಾಕ್ಯ ಇಪ್ಪತ್ತೊಂದರ ಪ್ರಕಾರ ನಾವು ನೋಡುವಾಗ ಜೀವ ಮತ್ತು ಮರಣಗಳ ಶಕ್ತಿ ನಮ್ಮ ನಾಲಿಗೆ ವಸಿದೆ. ಅದರ ಅರ್ಥ ದೇವರ ವಾಕ್ಯಗಳನ್ನು ನಾವು ನುಡಿಯುವಾಗ ಜೀವವು ಬರುತ್ತದೆ. ಅದೇ ರೀತಿ ಪ್ರಿಯರೇ, ದೇವರ ವಾಕ್ಯಕ್ಕೆ ವಿರುದ್ಧವಾದಂಥದ್ದನ್ನು ನುಡಿಯುವಾಗ ಮರಣವು ನಮ್ಮ ಜೀವನದಲ್ಲಿ ಆವರಿಸುತ್ತದೆ. In the same way, Thank you Jesus, hallelujah. ದೈವ ವಾಗ್ದಾನದಲ್ಲಿ ನಾವು ಮುಂದುವರಿಸಿ ಧ್ಯಾನಿಸುವಾಗ ಒಬ್ಬ ವ್ಯಕ್ತಿ ಯಾವಾಗ ಆತನು ಪರರ ಬಗ್ಗೆ ಮಾತನಾಡ್ತಾನೋ ಅದರ ಅರ್ಥ ತನ್ನ ನಾಲಿಗೆಯನ್ನು ಹತೋಟಿಯಲ್ಲಿಡದೆ ಆತನು ಲೀಲಾಜಾಲವಾಗಿ ಮಾತನಾಡಲು ಪ್ರಾರಂಭಿಸುತ್ತಾನೋ ಅಂತ ಪ್ರತಿಯೊಂದು ಕೂಡ ಮೃತ್ಯುಕಾರಕವಾದ ಕಿಡಿಯ ಮಾತುಗಳಾಗಿವೆ. ಏನು ಮೃತ್ಯುಕರವಾದಂತ ಕಿಡಿ? ಆಫ್ಟರ್ ಆಲ್ ಒಂದು ಮಾತಿಗೆ, ಒಂದೇ ಒಂದು ಮಾತಿಗೆ ಅನೇಕ ಕೊಲೆಗಳು, ಅನೇಕ ಆತ್ಮಹತ್ಯೆದ ಕಾರ್ಯಗಳು, ಅನೇಕ ತರವಾದ ನಾಶನ ಕಾರ್ಯಗಳನ್ನು ನೀವು ಎಷ್ಟೋ ಉದಾಹರಣೆಯಾಗಿ ಈ ದಿನಗಳು ನೋಡಬಹುದು. ಕೇವಲ ಒಂದೇ ಒಂದು ಮಾತು, ನನಗೆ ಈಗ ಅಂದ್ರು ಅದರಿಂದ ನಾನು ನನಗೆ ತಡೆದುಕೊಳ್ಳಲಾಗ್ಲಿಲ್ಲ, ಹಾಗಾಗಿ ಅವರನ್ನು ನಾನು ಕೊಂದೆ ಅಥವಾ ನಾನು ಹೊಡೆದೆ, ನಾನು ಹೊಡೆದಿದ್ರಿಂದ ತಕ್ಷಣ ಅವರು ಸತ್ತೋದ್ರು, ಅಥವಾ ಅವರು ನನಗೆ ಈ ರೀ ಈ ಮಾತನ್ನು ಅಂದ್ರು, ಹಾಗಾಗಿ ಅದು ನನಗೆ ಚುಚ್ಚಲ್ಪಡ್ ಚುಚ್ಚಲ್ಪಟ್ಟಿತು, ಹಾಗಾಗಿ ನನ್ನ ಆತ್ಮವನ್ನು ನಾನು ನಷ್ಟಪಡಿಸಿಕೊಂಡೆ. ಅದರ್ಥ ಪ್ರಿಯರೇ, ನೀವು ನುಡಿಯುವಂತ ನಕಾರಾತ್ಮಕ ನುಡಿ ನಿಮ್ಮ ಮೃತ್ಯುಕರವಾಗಿ, ನಿಮ್ಮನ್ನು ಮೃತ್ಯುಕರವಾಗಿ ಆ ಕಾ ಏನು ಕಾಡಲ್ಪಡುತ್ತದೆ, ಅದು ನಿಮ್ಮನ್ನೇ ಕಾಡಲ್ಪಡುತ್ತದೆ. ಅದರ ಅರ್ಥ ಅದು ನಿಮ್ಮ ಜೀವನದಲ್ಲಿ ನಿಮ್ಮ ಜೀವಿತದ ದಿಕ್ಕನ್ನೇ ಬದಲಾಯಿಸುತ್ತದೆ ಅಂತ ಶಕ್ತಿ ಇದೆ. ಸೊ ಹಾಗಾಗಿ ಪ್ರತಿಯೊಬ್ಬರು ನಮ್ಮ ಬಾಯಿಯಿಂದ ಬರುವಂತ ನುಡಿ ನಮ್ಮನ್ನ ಜೀವ ಮತ್ತು ಯಥೇಚ್ಛಕರವಾದಂತ ಜೀವಿತದ ಕಡೆ ಮುನ್ನಡೆಸಬೇಕೇ ಹೊರತು ಯಾವುದೇ ಕಾರಣಕ್ಕೂ ಕೂಡ ಅದು ನಮ್ಮನ್ನ ನರಕದ ಹಾದಿಗೆ ಮುನ್ನಡೆಸಬಾರದು. ಅದರ್ಥ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ಪ್ರತಿಯೊಬ್ಬರು ಧ್ಯಾನಿಸುವಂತೆ ಆ ನಾವು ಮಾತನಾಡುವಂತ ಪ್ರತಿಯೊಂದು ನುಡಿಗಳು ಕೂಡ ನಮ್ಮ ಜೀವನದಲ್ಲಿ ನಮ್ಮನ್ನ ಯಾವುದೇ ಕಾರಣಕ್ಕೂ ಬಲೆಗಳಿಗೆ ಬಲೆಗಳಿಗೆ ಸಿಕ್ಕಿಸಿ ಸಿಕ್ಕಿಸಬಾರದು, ನಮ್ಮನ್ನು ಮೃತ್ಯುಕೂಪಕ್ಕೆ ತಳ್ಳಲ್ಪಡಬಾರದು. ಯಾವುದೇ ಕಾರಣಕ್ಕೂ ಅದು ನಮ್ಮ ಆ ಉಪದ್ರವ ನಮ್ಮನ್ನು ಉಪದ್ರವಕ್ಕೆ ಒಳಪಡಿಸಬಾರದು. ಬದಲಾಗಿ ನಾವು ನುಡಿಯುವಂತ ನುಡಿಗಳು ನಮ್ಮನ್ನ ಬಂಧನದಿಂದ ಬಿಡಿಸಿ, ಬಲೆಗಳಿಂದ ತಪ್ಪಿಸಿ, ಜೀವದೆಡೆಗೆ ನಮ್ಮನ್ನು ಮುಂದೂಡಿಸುವವರ ಮುಂದೂಡಿಸುವಂತದ್ದಾಗಿರ್ಬೇಕು ಹೊರತು ಆ ಅದನ್ನಾಗಿಸೆ ಇಲ್ಲಿ ತಿಳಿಸುವಂತದ್ದು ಏನಂದ್ರೆ ಆ thank you Jesus, hallelujah. ಆದ್ರೆ ನಾಲಿಗೆಯನ್ನಾದರೂ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಆದ್ರೆ ನಾಲಿಗೆಯನ್ನಾದರೂ ಹತೋಟಿಗೆ ತರದೆ ಯಾರಿಗೂ ಸಾಧ್ಯವಿಲ್ಲ. ಅದು ಸತತ ಕೇಡನ್ನುಂಟು ಮಾಡುವ ಕಿಡಿ, ಮೃತ್ಯುಕರವಾದ ವಿಷಕೊಂಡಿ. ಅದರ್ಥ ಒಬ್ಬ ವ್ಯಕ್ತಿ ತನ್ನ ಜೀವನ ಜೀವನದಲ್ಲಿ ಪ್ರಿಯರೇ, ದೈವ ವಾಕ್ಯದ ಮೂಲಕ ನಾವು ನೋಡುವಾಗ ಅದು ಆತನ ಮಾತು ಆತನಿಗೆ ಮೃತ್ಯುಕರವಾದ ವಿಷಕೊಂಡಿಯ ಯಾಗುವಂಥದ್ದು. ಯಾವಾಗ ಆತನು ದೇವರ ವಾಕ್ಯಕ್ಕೆ ಅಂದ್ರೆ ಒಬ್ಬ ವ್ಯಕ್ತಿಯನ್ನ ದೇವರ ಸ್ವಭಾವದಲ್ಲಿ ದೇವರ ಸ್ವಭಾವದಲ್ಲಿ ಕ್ರಿಸ್ತನ ಸ್ವಭಾವದಲ್ಲಿ ಆತನನ್ನು ಕಾಣದ ಆತನನ್ನು ಕಾಣದೆ ಬದಲಾಗಿ ನಾವು ಯಾವಾಗ ಪ್ರಿಯರೇ ಲೌಕಿಕವಾದ ಸ್ವಭಾವದಲ್ಲಿ ಕಾಣಲ್ಪಡುತ್ತೇವೋ, ನಾವು ನುಡಿಯಲ್ಪಡುತ್ತೇವೋ, ಆ ನುಡಿಗಳು ನಮ್ಮ ಜೀವನದಲ್ಲಿ ವಿಷಕೊಂಡಿಗಳಾಗಿ ನಮ್ಮಲ್ಲಿ ಉಂಟಾಗಲಿಕ್ಕೆ ಸಾಧ್ಯ.
ಮುಂದುವರಿಸಿ ಹೇಳುತ್ತದೆ, ಪ್ರಭುವನ್ನು ಪರಮ ಪಿತನನ್ನು ಸ್ತುತಿಸುವುದು ಅದೇ ನಾಲಿಗೆ, ದೇವ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟ ಮಾನವನನ್ನು ಶಪಿಸುವುದು ಅದೇ ನಾಲಿಗೆ. ಅದರ ಅರ್ಥ ಏನಂದ್ರೆ, ಪ್ರಭು ಪ್ರಭುವನ್ನು ಸ್ತುತಿಸುವಂಥದ್ದು, ಪರಮ ಪಿತನನ್ನು ಸ್ತುತಿಸುವಂಥದ್ದು ಅದೇ ನಾಲಿಗೆ, ದೇವರ ಸ್ವಭಾವದಲ್ಲಿ ಸೃಷ್ಟಿಸಲಾದ ಮಾನವನನ್ನು ಶಪಿಸುವುದು ಅದೇ ನಾಲಿಗೆ. ನೀವು ಶಪಿಸುವಂತ ವ್ಯಕ್ತಿ ದೇವರ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟಿದ್ದಾನೆ. ಅದರ್ಥ ನಮ್ಮ ಸ್ತುತಿಗೆ ಯಾರು ಪಾತ್ರರಾಗಿದ್ದಾರೋ ಆ ಸ್ತುತಿಗೆ ಪಾತ್ರರಾದಂತಹ ದೇವರನ್ನೇ ನೀವು ಶಪಿಸುವವರಾಗಿದ್ದೀರಿ. ಮತ್ತೊಮ್ಮೆ ಹೇಳ್ತೀನಿ ಪ್ರಿಯರೇ, ಅದರ್ಥ ನಿಮ್ಮ ನಿಮ್ಮ ಸ್ತುತಿಗೆ ಯಾರು ಪಾತ್ರರಾಗಿದ್ದಾರೋ ಆ ಸ್ತುತಿಗೆ ಪಾತ್ರರಾದಂತಹ ದೇವರನ್ನೇ ನೀವು ಶಪಿಸುವವರಾಗಿದ್ದೀರಿ, ಅಥವಾ ಅವರ ಬಗ್ಗೆ ನಕಾರಾತ್ಮಕವಾದದ್ದನ್ನು ನುಡಿಯುವ ನುಡಿಯುವಂತರಾಗಿದ್ದೀರಿ. ನಾವು ಪ್ರತಿಯೊಬ್ಬರು ಆ ಕಾರಣಗಳನ್ನು ಆ ಸಾರಿ ನಾವು ಪ್ರತಿಯೊಬ್ಬರು ನಾವು ಕಾರಣಗಳನ್ನ ಎತ್ತಿ ಕಣ್ಣು ಮುಚ್ಚಿ ಹೇಳ್ತೇವೆ ಏನಂತ, ಪ್ರೈಸ್ the lord, hallelujah, ದೇವರಿಗೆ ಸ್ತೋತ್ರ, ಆ ಆತರ ದೇವರಿಗೆ ಸ್ತೋತ್ರನ ಸಲ್ಲಿಸಿ ದೇವರೇ ಆತನಿಗೆ ಆತನ ನಾಮವೊಂದೇ ಒಂದು ಸ್ತುತಿಗೆ ಮಹಿಮೆಗೂ ಯೋಗ್ಯಕ್ಕೂ ಎಂಬುದಾಗಿ ನಾವು ಹೇಳ್ತೇವೆ. ಬಟ್ ಆದ್ರೆ ದೈವ ವಾಕ್ ದೈವ ವಾಗ್ದಾನದಲ್ಲಿ ಪ್ರಿಯರೇ, ದೇವರ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ನಾವು ಪ್ರತಿಯೊಬ್ಬರು ಧ್ಯಾನಿಸುವಾಗ ತಿಳಿಸಲ್ಪಡುತ್ತದೆ, ನಮ್ಮ ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ನಾವು ಯಾವಾಗ ದೇವರ ಸೃಷ್ಟಿಯಲ್ಲಿ ಸೃಷ್ಟಿಸಲ್ಪಟ್ಟಂತಹ ವ್ಯಕ್ತಿಯನ್ನ ನಾವು ಶಪಿಸುತ್ತ ಶಪಿಸಿರುವಂತದ್ದು ಆ ವ್ಯಕ್ತಿ ದೇವರ ಸ್ವರೂಪದಲ್ಲಿ ಉಂಟಾಗಿದ್ದಾನೆ ಎಂಬುದನ್ನು ತಿಳ್ಕೋಬೇಕು. ಅದರಿಂದ ನಾನು ಯಾರಿಗೆ ಆ ಸ್ತುತಿಯನ್ನು ಸಲ್ಲಿಸುತ್ತಿದ್ದೇನೋ ಅದೇ ದೇವ ಅದೇ ದೇವರಿಗೆ ನಾನು ಸ್ತುತಿಯನ್ನು ಸಲ್ಲಿಸುವುದರೊಂದಿಗೆ ಶಪಿಸಲು ಕೂಡ ಶಪಿಸುವ ಒಂದು ಕಾರ್ಯವನ್ನು ಕೂಡ ಉಂಟು ಮಾಡ್ತಿದ್ದೇನೆ. ಅದೇ ಮುಂದುವರಿಸಿ ಹೇಳ ಹೇಳಲ್ಪಡುತ್ತದೆ ಪ್ರಿಯರೇ, ದೇವರ ಸ್ವರೂಪದಲ್ಲಿ ಸೃಷ್ಟಿಸಲಾದ ಮಾನವನನ್ನು ಶಪಿಸುವುದು ಅದೇ ನಾಲಿಗೆ. ಸ್ತುತಿ ಶಾಪಗಳೆರಡು ಒಂದೇ ಬಾಯಿಂದ ಹೊರಡುತ್ತವೆ ಪ್ರಿಯರೇ, ಇದು ತರವಲ್ಲ. ಇದರ ಅರ್ಥ ಇದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ಒಂದೇ ಬಾಯಿಂದ ಸ್ತುತಿಯು ಮತ್ತು ಶಾಪವು ಹೊರಬರಬಾರದು. ಅದೇ ರೀತಿ ಹನ್ನೊಂದನೇ ವಾಕ್ಯದಲ್ಲಿ ಮುಂದುವರಿಸಿ ಹೇಳಿ ತಿಳಿಸಲ್ಪಡ್ತದೆ, ಒಂದೇ ಬುಗ್ಗೆಯಿಂದ ಸಿಹಿ ನೀರು ಸವಳು ನೀರು ಎರಡು ಬರುವುದುಂಟೆ? ಅಂಜೂರದ ಮರ ಹುಳಿ ಹಣ್ಣನ್ನು ಕೊಡುವುದುಂಟೆ? ದ್ರಾಕ್ಷಿಯ ಬಳ್ಳಿಯಲ್ಲಿ ಅಂಜೂರ ಸಿಕ್ಕಿತೆ? ಎಂದಿಗೂ ಇಲ್ಲವೇ ಇಲ್ಲ. ಅದರ ಅರ್ಥ ಪ್ರಿಯರೇ, ನಾವು ಪ್ರತಿಯೊಬ್ಬರು ದೇವರ ಆಲಯದಲ್ಲಿ ಕರಗಳನ್ನು ಎತ್ತಿ ದೇವರನ್ನು ಸ್ತುತಿಸಿ ನಾವು ಹೊರಗಡೆ ಬರುವಾಗ ದೇವರ ಸ್ವರೂಪದಲ್ಲಿ ಉಂಟಾಗಿರುವ ವ್ಯಕ್ತಿಗಳ ಬಗ್ಗೆ ನಾವು ಮಾತನಾಡು ಮಾತನಾಡುವಂತದ್ದಾದರೆ, ಅವರ ಬಗ್ಗೆ ನಕಾರಾತ್ಮಕ ನಕಾರಾತ್ಮಕವಾದಂತ ನುಡಿಗಳನ್ನು ನುಡಿಯುವುದಾದ್ರೆ, ನಾವು ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸುವುದಾದ್ರೆ, ದೇವರ ವಾಗ್ದಾನ ಸ್ಪಷ್ಟವಾಗಿ ತಿಳಿಸುತ್ತದೆ ಪ್ರಿಯರೇ, ನಾವು ಯಾವುದೇ ಕಾರಣಕ್ಕೂ ದೇವರನ್ನು ಸ್ತುತಿಸುತ್ತಿಲ್ಲ. ನಾವು ಪ್ರತಿಯೊಬ್ಬರು ದೇವರ ಸ್ವರೂಪದಲ್ಲಿ ಉಂಟಾಗಿರುವ ವ್ಯಕ್ತಿಯನ್ನು ಶಪಿಸುವುದರ ಮೂಲಕ ದೇವರನ್ನೇ ದೂಷಿಸುವವರಾಗಿದ್ದೇವೆ.
Hallelujah, thank you Jesus. ಮತ್ತೊಮ್ಮೆ ಹೇಳ್ತೇನೆ ಪ್ರೇಯರ್, ಅದನ್ನೇ ದೇವರ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ನಾವು ಯಾವುದೇ ಕಾರಣಕ್ಕೂ ದೇವರನ್ನು ಸ್ತುತಿಸುತ್ತಿಲ್ಲ. ಇನ್ನೊಬ್ಬರನ್ನು ನಾವು ಹೇಳಿಸಿದರೆ ನಾವು ಪ್ರತಿಯೊಬ್ಬರು ದೇವರ ಸ್ವರೂಪದಲ್ಲಿ ಉಂಟಾಗಿರುವ ವ್ಯಕ್ತಿಯನ್ನು ಶಪಿಸುವುದರ ಮೂಲಕವಾಗಿ ದೇವರನ್ನೇ ದೂಷಿಸುವವರಾಗಿ ಆ ದೂಷಿಸುವಂತಾಗಿದ್ದೇವೆ. ನೀವು ನೀವು ಹೇಳಬಹುದು ಏನಂತ, ಆ ದೇವರನ್ನು ಸ್ತುತಿ ಸ್ತುತಿ ನಾನು ದೇವರನ್ನು ಸ್ತುತಿಸುತ್ತಿದ್ದೇನೆ, ಆದ್ರೆ ಮನುಷ್ಯರನ್ನು ಶಪಿಸ್ ಶಪಿಸುತ್ತಿದ್ದೇನೆ ಎಂಬುದಾಗಿ. ನೋ, ಅದು ಎಂದಿಗೂ ಕೂಡ ಸಾಧ್ಯವಿಲ್ಲ. ಅದನಾಗಿದೆ ಅಲ್ಲಿ ಬರೀ ತಿಳಿ ತಿಳಿಯುವಂಥದ್ದು, ಸಿಹಿ ನೀರು ಸೌಳು ನೀರು ಒಟ್ಟಿಗೆ ಬರಲು ಸಾಧ್ಯವಿಲ್ಲ. ದ್ರಾಕ್ಷಿಯ ಬಳ್ಳಿಯಲ್ಲಿ ಅಂಜೂರದ ಫಲ ಸಿಗಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಇದು ಎಂದಿಗೂ ಕೂಡ ನೆರವೇರಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಸ್ತೋತ್ರದ ಬಾಯಿ ನಿಮ್ಮದಾಗಿದ್ದರೆ ನೀವು ಪರರ ಬಗ್ಗೆ ಮಾತನಾಡಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಆದರೆ ನೀವು ಪರರ ಬಗ್ಗೆ ಮಾತನಾಡುವವರಾಗಿದ್ದಲ್ಲಿ ನಿಮ್ಮ ಸ್ತೋತ್ರ ಯಾವುದೇ ಕಾರಣಕ್ಕೂ ದೇವರಿಗೆ ಸಲ್ಲತಕ್ಕ ಸ್ತೋತ್ರವಾಗಿರುವುದಿಲ್ಲ. ನೀವು ಪರರ ಬಗ್ಗೆ ಮಾತನಾಡುವವರಾಗಿದ್ದಲ್ಲಿ ನಿಮ್ಮ ಸ್ತೋತ್ರ ಯಾವುದೇ ಕಾರಣಕ್ಕೂ ದೇವರಿಗೆ ಸಲ್ಲತಕ್ಕ ಸ್ತೋತ್ರವಾಗಿರುವುದಿಲ್ಲ. ಹಾಗಾಗಿ ಪ್ರಿಯರೇ, ನಾವು ಇತರರ ಬಗ್ಗೆ ಮಾತನಾಡುವಾಗ ನಾವು ಪ್ರತಿಯೊಬ್ಬರೂ ಪರಿಜ್ಞಾನವುಳ್ಳವರಾಗಿರಬೇಕು. ಏನಂದ್ರೆ ಅವರು ನಮ್ಮಂತೆಯೇ ದೇವರ ಹೋಲಿಕೆಯಲ್ಲಿ, ದೇವರ ಸ್ವರೂಪದಲ್ಲಿ ಉಂಟಾಗಿದ್ದಾರೆ. ನಮಗೆ ಯಾವ ಒಂದು ರಕ್ತದ ಬೆಲೆಯನ್ನು ಕೊಡಲ್ಪಟ್ಟಿದೆಯೋ, ಒಂದು ಪೇತ್ರದಲ್ಲಿ ದೈವವಾಕ್ಯದಲ್ಲಿ ನಾವು ಧ್ಯಾನಿಸುವಂತೆ ನಿಮಗೆ ಕೊಡಲಾದಂತ ನಿಮಗೆ ಕೊಡಲಾದಂತ ಬೆಲೆಯು ಈ ಲೋಕದಲ್ಲಿರುವ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳಿಗಿಂತಲೂ ಅಮೂಲ್ಯವೂ ಉತ್ಕೃಷ್ಟವೂ ಆದಂತಹ ದೇವರ ಪುತ್ರನ ರಕ್ತವನ್ನ, ದೇವರ ಕುರುಮರಿಯ ರಕ್ತವನ್ನೇ ನಿಮಗೆ ಇದಾಗಿ ಈಡಾಗಿ ಕೊಡಲಾಗಿದೆ. ಮತ್ತೊಮ್ಮೆ ಹೇಳ್ತೀನಿ ಪ್ರಿಯರೇ, ದೇವರ ಸ್ವರೂಪದಲ್ಲಿ ಉಂಟಾಗಿ ನಮಗೆ ಯಾವ ದೇವರ ನಮ್ಮ ನಮಗೆ ಯಾವ ರಕ್ತದ ಬೆಲೆಯನ್ನು ಕೊಡಲಾಗಿದೆ ಏನಂದ್ರೆ, ಎಂತ ಒಂದು ರಕ್ತ ಅಂದ್ರೆ, ಈ ನಿಮಗೆ ಕೊಡಲಾದಂತ ಬೆಲೆಯು ಈ ಲೋಕದಲ್ಲಿರುವ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳಿಗಿಂತಲೂ ಅಮೂಲ್ಯವೂ ಉತ್ಕೃಷ್ಟವೂ ಆದಂತ ದೇವರ ಪುತ್ರನ ರಕ್ತ, ದೇವರ ಕುರಿಮರಿ ರಕ್ತವನ್ನೇ ನಿಮಗೆ ಈಡಾಗಿ ಕೊಡಲಾಗಿದೆ. In the same way in the same way ಪ್ರಿಯರೇ, ಸೇಮ್ ಪ್ರೈಸ್ ಅನ್ನ, ಸೇಮ್ ಬ್ಲಡ್ ಅನ್ನ, ಸೇಮ್ ಜೀಸಸ್ ನನಗೆ ಯಾರು ಸ್ಯಾಕ್ರಿಫೈಸ್ ತ್ಯಾಗ ಮಾಡಿದ್ದಾರೋ, ನನಗಾಗಿ ಯಾರು ಶಿಲುಬೆಯಲ್ಲಿ ಮರಣ ಹೊಂದಿದ್ದಾರೋ, ಅವರು ಇತರರಿಗೂ ಇತರಿಗಾಗಿಯೂ ಶಿಲುಬೆಯಲ್ಲಿ ಮರಣವನ್ನು ಹೊಂದಿದ್ದಾರೆ. ಬಟ್ ಪ್ರಿಯರೇ, ನಾವು ಯಾವಾಗ ಪರರ ಬಗ್ಗೆ ಮುಯ್ಯನ್ನು ತೀರಿಸಲು ಮುಯ್ಯನ್ನು ತೀರಿಸಲಿಕ್ಕೆ ಪರರ ಬಗ್ಗೆ ನಾವು ಇಲ್ಲ ಸಲ್ಲದ ಕಾರ್ಯಗಳನ್ನು ಉಂಟು ಮಾಡುತ್ತೇವೋ, ಖಂಡಿತವಾಗಿ ದೇವರ ಆ ದೇವರ ಕಾರ್ಯಗಳು ಆ ನಮ್ಮ ಜೀವನದಲ್ಲಿ ಅನುಭವಿಸಲಿಕ್ಕೆ ಸಾಧ್ಯವಿಲ್ಲ.
ನಿಮಗೆ ಬ್ಯೂಟಿಫುಲ್ ಆಗಿರೋ ಒಂದೇ ಆ ಬ್ಯೂಟಿಫುಲ್ ಆಗಿರುವಂತದ್ದು ಒಂದೇ ಇಸ್ರೇಲ್ ಇಸ್ರೇಲ್ ಅಲ್ಲಿ ಆಳಿದ ಅದ್ಭುತವಾದಂತ ಅರಸನು. ದೈವವಾಕ್ಯದಲ್ಲಿ ಧ್ಯಾನಿಸುವಾಗ ಪ್ರಿಯರೇ, ಪ್ರತಿಯೊಬ್ಬನಿಗೆ ಗೊತ್ತಿದೆ ದಾವೀದ ಅರಸನು. ಬಟ್ ಸೇಮ್ ದಾವೀದ ಅರಸನು ಯಾವಾಗ ಬೆತ್ಸೆಬೆಗಳೊಂದಿಗೆ ವ್ಯಭಿಚಾರ ಮಾಡುತ್ತಾನೋ, ಆ ವ್ಯಭಿಚಾರ ಮಾಡಿ ಆ ಒಂದು ಕಾರ್ಯವನ್ನು ಮುಚ್ಚುವುದಕ್ಕಾಗಿ ಒಂದು ಅವಳ ಗಂಡನಾದ ಉರಿಯನನ್ನು ಆ ಆ ಅರಮನೆಗೆ ಬರಮಾಡಿಕೊಡ್ತೇನೆ. ಆ ಒಂದು ಘಟನೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ಹೇಗೆಂದರೆ ಉರಿಯನು ಯುದ್ಧ ಮಾಡೋಕೆ ಆ ಒಂದು ಯುದ್ಧ ಸ್ಥಳಕ್ಕೆ ಹೋಗುವಾಗ ಹೋದಾಗ ಈ ಒಂದು ಪಾಪದ ಕಾರ್ಯವನ್ನು ಮುಚ್ಚುವುದಕ್ಕಾಗಿ ದಾವೀದನು ಆ ಒಂದು ಉರಿಯನ್ನು ಕರೆತರಲು ಆ ಹೇಳಿ ಕಳಿಸುವಾಗ ಉರಿಯನ್ನು ಅರಮನೆಗೆ ಬರುತ್ತಾನೆ. ಆ ಟೈಮ್ ಆ ಒಂದು ಸಂದರ್ಭದಲ್ಲಿ ಪ್ರೇರೆ ಆ ದಾವೀದನು ಆ ಒಂದು ರಾಜನ ಭೋಜನವನ್ನು ಕೊಟ್ಟು ಆ ಒಂದು ಕುಡಿಯಲಿಕ್ಕೆ ವೈನನ್ನು ಕೊಟ್ಟು ನಿನ್ನ ಮನೆಗೆ ಹೋಗು ಅಂತ ಹೇಳಿ ಕಳಿಸ್ತಾನೆ. ಆದ್ರೆ ಪ್ರಿಯರೇ, ಆ ಒಂದು ನಂಬಿಕೆಸ್ಥನಾದಂತ ಆ ಸೇವಕನು ಆ ದಿನ ಆ ಒಂದು ಮನೆಯ ಒಂದು ಸೇವಕರ ಜೊತೆನೆ ಆ ಒಂದು ಮನೆಯ ಬಾಗಿಲಲ್ಲೇ ಮಲ್ಕೊಂತಾನೆ. ಆ ಒಂದು ವರ್ತಮಾನವು ಮರುದಿನ ಮತ್ತೆ ದಾವೀದನಿಗೆ ತಿಳಿಸಲ್ಪಡ್ತದೆ. ಆದ್ರೆ ಆದ್ರೆ ದಾವೀದನು ಮತ್ತೆ ಆ ಅರಸನನ್ನು ಕರೆದು ಆ ಅವನಿಗೆ ತುಂಬಾ ಮತ್ತಾಗುವಂತೆ ಆಲ್ಕೋಹಾಲ್ ಅನ್ನು ತುಂಬಾ ಮತ್ತಾಗುವಂತ ರೀತಿ ಆಲ್ಕೋಹಾಲ್ ಕೊಟ್ಟು ಚೆನ್ನಾಗಿ ರಾಜಭೋಜನವನ್ನು ಮಾಡಿಸಿ, ಇದನ್ನ ನೀನು ಮನೆಗೆ ಹೋಗಿ ನಿಮ್ಮ ನಿನ್ನ ಮನೆಗೆ ಹೋಗಿ ಮನೆಗೆ ಹೋಗು ಅಂತ ಹೇಳ್ತಾನೆ. ಏನಕ್ಕೋಸ್ಕರ? ದಾವೀದನು ಮಾಡಿರುವಂತ ಪಾಪ ಕೃತ್ಯವನ್ನು ಮುಚ್ಚುವುದಕ್ಕೋಸ್ಕರ. ಒಂದೇ ಒಂದು ದಿನ ಆ ಒಂದು ಆ ಹಾಳು ಆ ಒಂದು ಒಂದು ಸೇವಕ ಮನೆ ಹೋಗಿ ತನ್ನ ಹೆಂಡತಿಯಲ್ಲಿ ಆ ಹೆಂಡತಿ ಜೊತೆ ಮಲಗಿದ್ರೆ, ಅವನ ಹೆಂಡತಿ ಜೊತೆ ಕೂಡಿದರೆ ಆ ಒಂದು ಪಾಪ ನನ್ನಿಂದಲ್ಲ ಅವನಿಂದಲೇ ಆಗಿದೆ. ಆ ಒಂದು ಕಾರ್ಯ ಸಾರಿ ಆ ಒಂದು ಕಾರ್ಯ ಆ ಒಂದು ಗರ್ಭ ಕಾರ್ಯ ನನ್ನಿಂದಲ್ಲ ಅವ ಅವನಿಂದೇ ಆಗಿದೆ ಎಂಬುದಾಗಿ ಅದನ್ನು ಮುಚ್ಚುವುದು ಮುಚ್ಚಿಬಿಡೋಣ ಎಂಬುದಾಗಿ. ಆದ್ರೆ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಆ ಒಂದು ನಂಬಿಕೆ ಉಳ್ಳ ಸೇವಕನು ಆ ಆ ಒಂದು ಅವರ ಅವನ ಹೆಂಡತಿಯ ಜೊತೆ ಇರೋದಕ್ಕಾಗಿ ಅವನ ಅವಳ ಮನೆಗೆ ಹೋಗೋದಕ್ಕಾಗಿ ಹೋಗುವುದೇ ಇಲ್ಲ. ಇದರಿಂದಾಗಿ ಆ ದಾವೀದನ ಅರಸನು ಮತ್ತೊಂದು ಪ್ಲಾನ್ ಮಾಡ್ತಾನೆ. ಏನಂತ, ಅದೇ ಒಂದು ಸೇವಕನ ಆಳಿನ ಸೇವಕನ ಕೈಯಲ್ಲಿ ಅವನ ಮರಣ ಪತ್ರವನ್ನು ಬರೆದು ಸೈನಾಧಿಕಾರಿಗೆ ಕಳಿಸ್ತಾನೆ. ಇವನನ್ನು ಎಲ್ಲಿ ಒಂದು ಯುದ್ಧವು ಭೀಕರವಾಗಿದೆಯೋ ಅಲ್ಲಿ ಇವನನ್ನು ಮುಂದಕ್ಕೆ ಬಿಟ್ಟು ಇವನನ್ನು ಸಾಯಿಸಂತ. ಸೇಮ್ ಅದೇ ರೀತಿ ಪ್ರಿಯರೇ, ಆ ಒಂದು ಆ ಸೇವಕನು ಆ ಒಂದು ಚೀಟಿನ ತಗೊಂಡು ಹೋಗಿ ಆ ಸೈನಿಕನು ಕೊಡ್ತಾನೆ. ಆ ಸೈನಿಕನು ಅದೇ ರೀತಿ ಎಲ್ಲಿ ಆ ಒಂದು ಯುದ್ಧ ಭೀಕರವಾಗಿದ್ದು ಅಲ್ಲಿ ಅವನನ್ನು ಮುಂದಕ್ಕೆ ಬಿಟ್ಟು ಸೈನಿಕರೆಲ್ಲರೂ ಹಿಂದಕ್ಕೆ ಸರಿದು ಆ ಅವನು ಸಾಯುವಂತ ಸ್ಥಿತಿಗೆ ಆ ತರಲ್ಪಡುತ್ತಾನೆ. ಅವನು ಗಾಯಗೊಂಡು ಸಾಯಲ್ಪಡುತ್ತೆ. ಇಂದು ಈ ಒಂದು ವರ್ತಮಾನವು ದಾವೀದನಿಗೆ ತಿಳಿಸ ಆ ತಿಳಿಸಲ್ಪಡುತ್ತದೆ. ಅವಾಗ ದಾವೀದ ಹಬ್ಬ ಆ ಮಾಡಿರುವಂತ ಪ್ಲಾನು ಸಕ್ಸಸ್ ಆಗೋಯ್ತು, ಇಲ್ಲಿಗೆ ಮುಗಿದೋಯ್ತು, ಇನ್ನು ಯಾವುದೇ ರೀತಿಯ ಒಂದು ತೊಂದರೆಗೆ ಸಿಕ್ಕಿಕೊಳ್ಳೋದಿಲ್ಲ ಎಂಬುದಾಗಿ ದಾವೀದನು ಯೋಚನೆ ಮಾಡ್ತಾನೆ.
ಹ್ಮ್ ಅದು ಅದು ಮಾತ್ರ ಅಲ್ಲ ಪ್ರಿಯರೇ, ಆ ಆ ಒಂದು ಸೇವಕನು ಸತ್ತ ಮೇಲೆ ಆ ಸೇವಕನ ಹೆಂಡತಿಯಾದ ಆ ಬೆತ್ಸೆಬಳನ್ನು ಕೂಡ ತನ್ನ ಹೆಂಡತಿನಾಗಿ ಸ್ವೀಕಾರ ಮಾಡ್ಕೊಳ್ತಾನೆ. ಇದರಿಂದ ಏನಂತಂದ್ರೆ ಬೇರೆಯವರಿಗೆ ನೋಡಿರುವಂತ ಜನರಿಗೆ, ಇಸ್ರಾಯೇಲರ ಜನರಿಗೆ ಗೊತ್ತಾಗುತ್ತಾ, ಓ ನೋಡು, ತನ್ನ ಸೇವಕನು ಸತ್ತಿದ್ರಿಂದ ತನ್ನ ಸೇವಕನ ಹೆಂಡತಿಯನ್ನು ತನ್ನ ಹೆಂಡತನಾಗಿ ಮಾಡಿಕೊಂಡಿದ್ದಾನಲ್ಲ ಎಂಬ ಒಂದು ಮಾತು ಹಬ್ಬುತ್ತದೆ ಎಂಬುದು ಎಂಬುದಾಗಿ ದಾವೀದನು ತಿಳ್ಕೊಂಡ ಪ್ರಿಯರೇ. ಆದ್ರೆ ಪ್ರಿಯರೇ, ಆ ಒಂದು ಮಾತು ಏನಂದ್ರೆ, ದಾವೀದನ ಸೇವಕನನ್ನು ಸೃಷ್ಟಿಸಲ್ಪಟ್ಟ ದೇವರು ಅಂದ್ರೆ ದೇವರ ಸ್ವಭಾವದಲ್ಲಿ ಸೃಷ್ಟಿಸಲ್ಪಟ್ಟ ಆ ಒಂದು ಉರಿಯನನ್ನು ನೋಡಲು ಯಾರು ಇಲ್ಲ ಎಂಬುದಾಗಿ, ಆ ಒಂದು ಉರಿಯನ ಕುಟುಂಬವನ್ನು ನೋಡಲು ಯಾರು ಎಂಬುದಾಗಿ ದಾವೀದನು ತಿಳ್ಕೊಂಡಿದ್ದ. ಆದ್ರೆ ಪ್ರಿಯರೇ, ದೇವರು ಆ ಒಂದು ದೇವರ ಸೃಷ್ಟಿ ಸೃಷ್ಟಿಯಲ್ಲಿ ಸೃಷ್ಟಿಸಲ್ಪಟ್ಟಂತ ಉರಿಯನನ್ನು ನೋಡುವವರಾಗಿದ್ದಾರೆ. ಮುಂದುವರೆದ ಭಾಗದಲ್ಲಿ ನಾವು ನೋಡ್ತೇವೆ ಬಂದರೆ ಇದರ ಒಂದು ಪರಿಣಾಮವನ್ನು ದಾವೀದನು ಭೀಕರವಾಗಿ ತನ್ನ ಜೀವನದಲ್ಲಿ ಅನುಭವಿಸ್ತಾನೆ. ಏನಂತ ಈ ಒಂದು ವಿಷಯ ಇಲ್ಲಿಗೆ ಕ್ಲೋಸ್ ಆಯ್ತು ಅಂತ ಅನ್ಕೊಂಡಿರ್ತಾನೆ. ಆದರೆ ಆ ದೇವರು ನಾತನ ಎಂಬ ನಾತನನ ಎಂಬ ಒಂದು ಪ್ರವಾದಿ ಮುಖಾಂತರ ದಾವೀದನಿಗೆ ಒಂದು ವರ್ತಮಾನವನ್ನು ಹೇಳಿ ಕಳಿಸ್ತಾನೆ. ಆ ಒಂದು ವಿಷಯ ಒಂದು ಬ್ಯೂಟಿಫುಲ್ ಆಗಿದೆ ಪ್ರಿಯರೇ. ಆ ಆ ಒಂದು ನಾತನು, ಪ್ರವಾದಿಯಾದ ನಾತಾನನು ಒಂದು ಗಾದೆ ಮುಖಾಂತರ ಆ ದಾವೀದನಿಗೆ ತಿಳಿಸಲ್ಪಡುತ್ತಾನೆ ಈ ಒಂದು ವಿಷಯವನ್ನು. ಆದ್ರೆ ಆ ಒಂದು ವಿಷಯವನ್ನು ಕೇಳಿ ದಾವೀದನು ಕೋಪಗೊಳ್ತಾನೆ. ಏನಂತ, ಈ ಒಂದು ಕಾರ್ಯವನ್ನು ಮಾಡಿದವನು ಸಾಯಲೇಬೇಕು, ಒಂದು ಕುರಿಗಿಂತ ನಾಲ್ಕು ಪಟ್ಟು ಹೆಚ್ಚಾಗಿ ಒಂದು ಕುರಿನ ಕುರಿಗಳು ಕುರಿಗಳನ್ನು ಕೊಡಲೇಬೇಕು ಎಂಬುದಾಗಿ ದಾವೀದನು ಹೇಳ್ತಾನೆ. ಆಗ ಆ ಆ ಪ್ರವಾದಿಯ ನಾತನು ಅವನ ದಾವೀದನನ್ನು ದೃಷ್ಟಿಸಿ ನೋಡಿ, ಆ ವ್ಯಕ್ತಿ ಬ್ಯಾರೆ ಬೇರೆ ಯಾರು ಅಲ್ಲ, ನೀನೇ ಎಂಬುದಾಗಿ. ಅವಾಗ ಏನಾಗುತ್ತೆ, ದಾವೀದನಿಗೆ ಆಶ್ಚರ್ಯ ಆಗಿ ದುಃಖ ದುಃಖ ದುಃಖಿಸಲ್ಪಡುತ್ತಾನೆ. ಅದರ ಪರಿಣಾಮ ಪ್ರಿಯರೇ, ಅದೇ ರೀ ಅದೇ ದಿನದಲ್ಲಿ ನಾತನಾದ ಆ ಪ್ರವಾದಿ ಹೇಳ್ಪಡ್ತೇನೆ, ಈ ಕೃತ್ಯ ನೀನು ದೇವರ ಆಜ್ಞೆಯನ್ನು ಮೀರಿದೆಯಾ, ಈ ಒಂದು ಕೃತ್ಯ ದೇವರ ವಿರುದ್ಧವಾಗಿ ಮೀರಿದೆಯಾ ಅಂತಂದು ಹೇಳ್ತಾನೆ. ಅಲ್ಲಿ ದೇವರ ವಾಗ್ದಾನದಲ್ಲಿ ನೋಡುವುದು ನೋಡಬಹುದು ಪ್ರಿಯರೇ, ದೇವರ ವಾಗ್ದಾನದಲ್ಲಿ ಸ್ಪಷ್ಟವಾಗಿ ಬರಲ್ಪಟ್ಟಿದೆ. Thank you Jesus, hallelujah. Thank you Father, hallelujah. ಆ ಎರಡು ಸಾಮ್ಯದ ಬರೆದ ಪತ್ರದಲ್ಲಿ ಹನ್ನೆರಡು ವಾಕ್ಯ ಏಳರಲ್ಲಿ ನೋಡ ಬರೆಯಲ್ಪಟ್ಟಿದೆ. ಆಗ ನಾತಾನನು ದಾವೀದನನ್ನು ನೋ ನೋಡಿ, ಆ ಆ ಮನುಷ್ಯನು ನೀನೇ, ಇಸ್ರಾಯೇಲಿನ ದೇ ದೇವರಾದ ಯೆಹೋವನು ನಿನಗೆ ಹೇಳುವುದೇನೆಂದರೆ, ನಿನ್ನನ್ನು ಅಭಿಷೇಕಿಸಿ ಇಸ್ರಾಯೇಲರಿಗೆ ಅರಸನನ್ನಾಗಿ ಮಾಡಿದವನು ಸೌಲನ ಕೈಗಳಿಗೆ ಸಿಕ್ಕಿದ ಸಿಕ್ಕಿಸದಂತೆ ತಪ್ಪಿಸಿದವನು ನಾನೇ. ಇದಲ್ಲದೆ ನಾನು ನಿನಗೆ ನಿನ್ನ ಯಜಮಾನ ಮನೆಯನ್ನು ಒಪ್ಪಿಸಿದೆನು, ಅವನ ಹೆಂಡತಿಯರನ್ನು ನಿನ್ನ ಮಗ್ಗುಲಿಗೆ ಕೊಟ್ಟೆನು. ಇಸ್ರೇಲ್ ಹಾಗೂ ಯಹೂದ ಕುಲಗಳನ್ನು ನಿನಗೆ ವಶ ಮಾಡಿ ವಶಪಡಿಸಿದೆನು. ಇದೂ ಸಾಕಾಗದೆ ಹೋಗಿದ್ದರೆ ನಾನು ನಿನಗೆ ಇನ್ನೂ ಬೇಕಾದುದನ್ನು ಕೊಡುತ್ತಿದ್ದೆನು.
ಹೀಗಿರಲು ನೀನು ಯೆಹೋವನ ಆಜ್ಞೆಯನ್ನು ತಿರಸ್ಕರಿಸಿ ನನ್ನ ದೃಷ್ಟಿಯಲ್ಲಿ ಅನೀತಿಯನ್ನು ಕೆಟ್ಟದ್ದಾಗಿರುವುದನ್ನು ಮಾಡಿದ್ದೇನು? ನೀನು ಹಿತ್ತಿಯನಾದ ಊರೀಯನನ್ನು ಕತ್ತಿಯಿಂದ ಕೊಲ್ಲಿಸಿ ಅವನ ಹೆಂಡತಿಯನ್ನು ನಿನ್ನ ಹೆಂಡತಿಯನ್ನಾಗಿ ತೆಗೆದುಕೊಂಡಿರುವೆ. ನೀನು ನನ್ನ ಆಜ್ಞೆಯನ್ನು ತಿರಸ್ಕರಿಸಿದ್ದರಿಂದಲೂ ಹಿತ್ತಿಯನಾದ ಊರೀಯನನ್ನು ಅಮ್ಮೋನಿಯರ ಕತ್ತಿಯಿಂದ ಕೊಲ್ಲಿಸಿ ಅವನ ಹೆಂಡತಿಯನ್ನು ನಿನ್ನ ಹೆಂಡತಿಯನ್ನಾಗಿ ತೆಗೆದುಕೊಂಡಿದ್ದರಿಂದಲೂ ನೀತಿಯ ಕತ್ತಿಯು ನಿನ್ನ ಮನೆಯನ್ನು ಬಿಟ್ಟು ಹೋಗುವುದೇ ಇಲ್ಲ ಅಂತ ಆ ದೇವರು ಪ್ರವಾದಿ ಮುಖಾಂತರ ಈ ರೀತಿ ಆ ಮಾತನಾಡ್ತಾರೆ ಪ್ರಿಯರೇ. ಇದರ ಪರಿಣಾಮ ಭೀಕರವಾಗಿತ್ತು. ಮುಂದುವರೆದ ಭಾಗದಲ್ಲಿ ನಾವು ನೋಡ್ತೀವಿ ಆ ಪ್ರಿಯರೇ, ದಾವೀದನು ಅವನು ಆ ಒಂದು ದೇಶಕ್ಕೆ ಅರಸನಾಗಿದ್ದರು, ಮತ್ತೆ ದೇವರ ಅಭಿಷೇಕವುಳ್ಳ ಆ ವ್ಯಕ್ತಿ, ಅಂದ್ರೆ ದೇವರ ಅಭಿಷೇಕವುಳ್ಳವನಾಗಿದ್ದರು. ಆ ಮುಂದೆ ನೋಡುತ್ತೇವೆ ಆ ಏನೆಂಬುದಾಗಿ, ದಾವೀದನ ಕಣ್ಣೆದುರಿಗೆ ಅವನ ಹೆಂಡತಿಯರನ್ನು ಇನ್ನೊಬ್ಬರು ವ್ಯಭಿಚಾರ ಮಾಡಿ ಕೆಡಿಸುವುದನ್ನು ಆ ನಾವು ನೋಡ್ತೇವೆ. ಇದು ಇದನ್ನು ನೋಡ್ತಿದ್ದರೂ ದಾವೀದನಿಗೆ ಏನು ಮಾಡಲಾಗದೆ ಆಸಕ್ತನಾಗಿದ್ದ ಪ್ರಿಯರೇ. ಇದು ನಮಗೆ ತಿಳಿಸಿದ್ದ ಪ್ರಿಯರೇ. ಆದ್ರಿಂದ ನಾವು ಅನ್ಕೊಂತೀವಿ ಇನ್ನೊಬ್ಬರಿಗೆ ಯಾರು ಇಲ್ಲ, ಅವ್ರು ಯಾರಿಲ್ಲ, ಅವರಿಗೆ ಅವ್ರ ಬಗ್ಗೆ ನಾವು ಮಾತನಾಡ್ತೇವೆ, ಅವ್ರ ಬಗ್ಗೆ ನಾವು ಮುಯಿ ಮುಗಿಸಲು ಮುಯಿಯನ್ನು ಮುಯಿ ತೋರಿಸಲು ನಾವು ಯೋಚನೆ ಮಾಡ್ತೀವಿ. ಆದ್ರೆ ಪ್ರಿಯರೇ, ಅವರನ್ನು ದೇವರ ಸೃಷ್ಟಿಯಲ್ಲಿ ಸೃಷ್ಟಿಸಲ್ಪಂತ ದೇವರು ನೋಡ್ತಿದ್ದಾರೆ ಎಂಬುದಾಗಿ ನಾವು ತಿಳ್ಕೊಳ್ಬೇಕು. Thank you father. ಆದ್ದರಿಂದ ಪ್ರಿಯರೇ, ದಾವೀದನ ಒಂದು ಜೀವಿತವನ್ನು ನಾವು ತಿಳ್ಕೊಂಡಾಗ ದಾವೀದನು ಮುಂದೆ ಪಶ್ಚಾತ್ತಾಪ ಪಟ್ಟ. ಪಶ್ಚಾತ್ತಾಪ ಪಡೋದಕ್ಕೆ ಮುಂಚೆ ದಾವೀದನು ಆ ಒಂದು ಭೀಕರವಾದಂತ ಪರಿಣಾಮವನ್ನು ಅನುಭವಿಸಿದ. ಆ ದಾವೀದನು ಹೇಳ್ತಾನೆ ಪ್ರಿಯರೇ, ನನ್ನ ಒಂದು ಆ ಶರೀರದಲ್ಲಿ ಅಂದ್ರ ವಾಸನೆ ಉಳ್ಳಂತ ಒಂದು ರೋಗ, ಮತ್ತೆ ನನ್ನ ಒಂದು ಸುಗಂಧವಾದಂತ ಒಂದು ಮನೆಯಲ್ಲಿ ಈಗ ಬರೀ ದುರ್ವಾಸನೆ ತುಂಬಿದೆ ಎಂಬುದಾಗಿ ಹೇಳ್ತಾನೆ. ಅಂದ್ರ ಸಂಪೂರ್ಣ ಶಕ್ತಿ ಕುಂದು ಹೋಗಿದೆ ಅಂತ. ಆದ್ರೆ ಪ್ರಿಯರೇ, ದಾವೀದನು ಯಾವಾಗ ಪಶ್ಚಾತ್ತಾಪವನ್ನು ಪಟ್ಟು ಆ ಮುಂದಿರುತ್ತಾನೋ, ಮುಂದೆ ದಾವೀದನು ನಾ ತಾನು ಏನನ್ನು ಕಳ್ಕೊಂಡಿದ್ದೋ ಅದೆಲ್ಲವನ್ನು ರಿಸ್ಟೋರ್ ಮಾಡ್ಕೊಳ್ತಾನೆ ದೇವರ ಕೃಪೆಯಿಂದ. Thank you father, hallelujah. ಆದ್ರಿಂದ ಪ್ರಿಯರೇ, ಕ್ರಿಸ್ತ ಯೇಸುವಿನ ಮೂಲಕ ನಾವು ಆ ಕ್ಷಮೆಯನ್ನು ಸ್ವೀಕರಿಸಿಕೊಂಡಿದ್ದೇವೆ. ಅದಕ್ಕಾಗಿ ಕೊಲೊಸ್ಸೆಯರಿಗೆ ಬರೆದ ಪತ್ರದಲ್ಲಿ ತಿಳಿಸಲ್ಪಡುತ್ತದೆ, ಇತರರ ಮೇಲೆ ನೀವು ತಪ್ಪು ಹೊರಿಸಲಿಕ್ಕೆ ಕಾರಣ ಇದ್ದರೂ ಆ ತಪ್ಪನ್ನು ಹೊರಿಸಬೇಡಿ, ಬದಲಾಗಿ ಕ್ರಿಸ್ತನು ನಿಮ್ಮನ್ನು ಕ್ಷಮಿಸಿದಂತೆ ನೀವು ಕೂಡ ಇತರರನ್ನು ಕ್ಷಮಿಸಿರಿ ಎಂಬುದಾಗಿ. ಅದರ ಅರ್ಥ, ಕ್ರಿಸ್ತನು ನಮ್ಮನ್ನು ಯಾವ ರೀತಿ ಕ್ಷಮಿಸಿದರೋ ಅದೇ ರೀತಿ ನಾವು ಇತರರನ್ನು ಕ್ಷಮಿಸಬೇಕೆಂಬುದು ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಪ್ರಕಟಿಸಲ್ಪಡ್ತದೆ ಪ್ರಿಯರೇ. ಅದೇ ರೀತಿ ಈಗ ಈ ಒಂದು ಆ ಆ ಈ ಒಂದು ಸಮಯದಲ್ಲಿ ನಾವು ಧ್ಯಾನಿಸಿದ ಒಂದು ವಾಕ್ಯ ಏನಂದ್ರೆ, ದೇವರೇ, ಒಂದೇ ಬುಗ್ಗೆಯಿಂದ ಸಿಹಿ ನೀರು ಸವಳು ನೀರು ಎರಡೂ ಬರುವುದಿಲ್ಲ, ಮತ್ತು ಅಂಜೂರದ ಮರ ಹುಳಿ ಹಣ್ಣನ್ನು ಕೊಡುವುದಿಲ್ಲ, ದ್ರಾಕ್ಷಿಯ ಬಳ್ಳಿಯಲ್ಲಿ ಅಂಜೂರ ಸಿಕ್ಕುವುದಿಲ್ಲ. ಆದ್ರಿಂದ ಪ್ರಿಯರೇ, ನಾವು ಒಂದೇ ಬಾಯಿಂದ ದೇವರನ್ನು ಸ್ತುತಿಸಲು ಮತ್ತು ಮನುಷ್ಯರನ್ನು ದೂಷಿಸಲು ಆಗುವುದಿಲ್ಲ. ಆದ್ರಿಂದ ಪ್ರಿಯರೇ, ನಾವು ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸಲಿಕ್ಕೆ ಕಾರಣ ಇದ್ದರೂ ಕೂಡ ಆ ಒಂದು ತಪ್ಪನ್ನು ಹೊರಿಸದೆ ಯೇಸು ಸ್ವಾಮಿ ಅಂದ್ರೆ ದೇವರು ಕ್ರಿಸ್ತನು ನಮ್ಮನ್ನು ಯಾವ ರೀತಿ ಕ್ಷಮಿಸಿದರೋ ಅದೇ ರೀತಿ ನಾವು ಇನ್ನೊಬ್ಬರನ್ನು ಕ್ಷಮಿಸುತ್ತಾ ದೇವರ ಪ್ರೀತಿಯಲ್ಲಿ ಮುನ್ನಡೆಯೋಣ ಎಂಬುದಾಗಿ ನಾವು ಈ ಒಂದು ಈ ದಿನದಲ್ಲಿ ನಾವು ವಾಕ್ಯವನ್ನು ಧ್ಯಾನಿಸಿದ್ದೇವೆ. Thank you Jesus, hallelujah, praise Lord. ಅಪ್ಪ ಕರ್ತನೆ, ಮಹಿಮೆ ರಾಜನೇ, ಈ ಒಂದು ಸಮಯದಲ್ಲಿ ದೇವ ಕರ್ತನೆ ಅವ ಈ ಒಂದು ಅದ್ಭುತವಾದಂತಹ ವಾಕ್ಯವನ್ನು ಧ್ಯಾನಿಸಲು ನೀವು ಕೃಪೆಯನ್ನು ಮಾಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ ದೇವ. ಹೌದು ಪ್ರಭುವೇ, ಅಪ್ಪ ನಿಮ್ಮ ವಾಕ್ಯದಲ್ಲಿ ನಾವು ಧ್ಯಾನಿಸಿರುವಂತೆ ನಾವು ಇನ್ನೊಬ್ಬರ ಬಗ್ಗೆ ಮಾತನಾಡುವಾಗ ಅವರು ಅಪ್ಪ ನೀವು ಸೃಷ್ಟಿಸಲ್ಪಟ್ಟ ನಿಮ್ಮಂತ ನಿಮ್ಮ ಸ್ವರೂಪದಲ್ಲಿಯೇ ಸೃಷ್ಟಿಸಲ್ಪಟ್ಟಿದ್ದಾರೆ ಎಂಬುದನ್ನು ತಿಳಿದುಕೊಂಡು ಯೇಸುವೆ ಅವರು ಅವರ ಮೇಲೆ ತಪ್ಪು ಹೊರಿಸಲಿಕ್ಕೆ ಕಾರಣವಿದ್ದರೂ ಕೂಡ ಆ ಒಂದು ತಪ್ಪನ್ನು ಹೊರಿಸದೆ ನೀವು ನಮ್ಮನ್ನು ಹೇಗೆ ಕ್ಷಮಿಸಿದರೋ ಅದೇ ರೀತಿ ನಾವು ಅವರಿಗೆ ಕ್ಷಮೆಯನ್ನು ನೀಡಿ ಅಪ್ಪ ನಿಮ್ಮ ಒಂದು ಅಗಾಧ ಪ್ರೀತಿಯಲ್ಲಿ ನಾವು ಮುಂದುವರಿಯಲು ಅಪ್ಪ ನಮಗೆ ನಮ್ಮನ್ನು ಮುಂದುವರಿಸಿ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ಕರ್ತನೆ ದೇವ, ಒಂದು ಅದ್ಭುತವಾದ ವಾಕ್ಯಗಳಿಗಾಗಿ ನಿಮ್ಗೆ ಸ್ತೋತ್ರ ದೇವಪ್ಪ. ಇದರ ಮುಖಾಂತರ ದೇವ ನಾವು ಮಾಡುವಂತ ಎಲ್ಲಾ ಕಾರ್ಯಗಳ ಮುಖಾಂತರ ದೇವಪ್ಪ ನಿಮ್ಮ ನಾಮ ಒಂದೇ ಮಹಿಮೆ ಆಗಲಿ ಅಪ್ಪ. ಪರಲೋಕ ತಂದೆ, ಎಲ್ಲ ಘನಮಾನವು ನಿಮ್ಮ ಸಲ್ಲಿಸುತ್ತಾ ಪ್ರಭು ಯೇಸುವಿನ ನಾಮದಲ್ಲಿ, ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆ. ಆಮೇನ್, ಆಮೇನ್, ಆಮೇನ್. Thank you Jesus, hallelujah.